ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಏಳು ಹದಿನಾರು ಇಪ್ಪತ್ತೈದನೇ ತಾರೀಕಿನಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಕೇತು ಅಧಿಪತಿಯಾಗಿರುತ್ತಾನೆ. ಕೇತು ಜನ್ಮ ಜಾತಕದಲ್ಲಿ ಶುಭ ಸ್ಥಾನದಲ್ಲಿದ್ದರೆ ತುಂಬ ಒಳ್ಳೆಯ ಶುಭ ಫಲವನ್ನು ಕೊಡುತ್ತಾನೆ. ಇವರ ದೇಹ ಗಟ್ಟಿಯಾಗಿರುತ್ತದೆ. ಇವರ ಬಣ್ಣ ಸಾಧಾರಣ ಗೋಧಿ ಬಣ್ಣ ಇರುವರು. ಯಾವಾಗಲೂ ದೇವರ ಪೂಜೆ, ಆಧ್ಯಾತ್ಮಿಕ ಜ್ಞಾನ ಇರುತ್ತದೆ. ಇವರಿಗೆ ತುಂಬ ದೇವರ ಮೇಲೆ ನಂಬಿಕೆ ಇರುವರು ಆಗಿರುತ್ತಾರೆ. ಇವರು ರಹಸ್ಯವಾದ ವಿದ್ಯೆ ಸಂಶೋಧನೆ ಮಾಡುವರು, ರಹಸ್ಯ ವಿದ್ಯೆ ಕಲಿಯುವರು ಆಗಿರುತ್ತಾರೆ. ಸದಾಕಾಲ ಯಾವುದಾದರೂ ಕೆಲಸ ಮಾಡುತ್ತಾ ಇರುತ್ತಾರೆ. ಇವರು ಪ್ರಯಾಣ ಯಾತ್ರೆ ಮಾಡಲು ಆಸಕ್ತಿ ಇವರಲ್ಲಿ ಜಾಸ್ತಿ ಇರುತ್ತದೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ದೊಡ್ಡ ದೊಡ್ಡ ವಿಜ್ಞಾನಿಗಳು ಆಗಿರುತ್ತಾರೆ. ವೈದ್ಯರು ವೃತ್ತಿಯಲ್ಲಿ ಇವರು ಇರುತ್ತಾರೆ. ಕಠಿಣ ಪರಿಶ್ರಮ ಕಷ್ಟಪಟ್ಟು ಕೆಲಸ ಮಾಡುವರು ಆಗಿರುತ್ತಾರೆ. ಔಷಧಿ ಅಂಗಡಿಯಲ್ಲಿ ವ್ಯಾಪಾರ ಮಾಡುವವರು, ಔಷಧಿ ಅಂಗಡಿ ಇಟ್ಟುಕೊಂಡು ಫಾರ್ಮಸಿ, ಮೆಡಿಸಿನ್ ಇವರು ಮೆಡಿಕಲ್ ವಿದ್ಯೆಯಲ್ಲಿ ಕಲಿತವರು ಆಗಿರುತ್ತಾರೆ. ಇವರು ಎಲ್ಲ ಧರ್ಮದ ವ್ಯಕ್ತಿಗಳಿಗೆ ಗೌರವ ಕೊಡುವಂಥವರಾಗಿರುತ್ತಾರೆ. ಇವರು ಮನಸ್ಸು ತುಂಬ ಕನಿಕರ, ಮಾತೃ ಸ್ವರೂಪದ ಪ್ರೀತಿ ಎಲ್ಲರಲ್ಲಿಯೂ ಇವರಿಗೆ ಇರುತ್ತದೆ. ಕೆಮಿಕಲ್ ಉದ್ಯೋಗ ಕಾರ್ಖಾನೆಗಳು ಮಾಡಿದವರು ಇರುತ್ತಾರೆ. ಇವರು ಸೋಷಿಯಲ್ ಸರ್ವಿಸ್ನಲ್ಲಿ ಇರುತ್ತಾರೆ. ಇವರು ಬಡವರ ಬಗ್ಗೆ ತುಂಬ ಕಾಳಜಿ ಇರುತ್ತದೆ. ಅವರಿಗೆ ತಮ್ಮ ಕೈಲೇ ಆದಷ್ಟು ಸಹಾಯ ಮಾಡುವವರು ಆಗಿರುತ್ತಾರೆ. ಬೇರೆಯವರ ಬಗ್ಗೆ ತಮ್ಮ ಬಗ್ಗೆ ಚಿಂತೆ ಮಾಡದೇ ಬೇರೆಯವರ ಬಗ್ಗೆ ಯೋಚನೆ ಜಾಸ್ತಿ ಇರುತ್ತದೆ. ಮುದ್ರಣಕಾರರು ಆಗಿರುತ್ತಾರೆ. ಪತ್ರಿಕೆ ಉದ್ಯಮೆಯಲ್ಲಿ ಕೆಲಸ ಮಾಡುವವರು ಆಗಿರುತ್ತಾರೆ. ಇವರು ಏನಾದರೂ ಮಂತ್ರ ಸಿದ್ಧಿ, ರಹಸ್ಯ ಸಿದ್ಧಿ, ಯಂತ್ರ ತಂತ್ರ ಮಂತ್ರ ಕಲಿಯಲು ಇವರಿಗೆ ಆಸಕ್ತಿ ತುಂಬ ಜಾಸ್ತಿ ಇರುತ್ತದೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ದೇವರ ಮೇಲೆ ಅಪಾರವಾದ ಭಕ್ತಿ, ಜ್ಞಾನ, ಗುರು ಹಿರಿಯರ ಮೇಲೆ ಗೌರವ ತುಂಬ ಜಾಸ್ತಿ ಇರುತ್ತದೆ. ಕಾನೂನು ನ್ಯಾಯಾಂಗ ಬಲ್ಲವರಾಗಿರುತ್ತಾರೆ. ದ್ರವ್ಯ ಪದಾರ್ಥಗಳ ಮಾರಾಟ ಮಾಡುವವರಾಗಿರುತ್ತಾರೆ. ರಫ್ತ ರಫ್ತು ಮಾಡುವ ವ್ಯಾಪಾರ, ಪೆಟ್ರೋಲಿಯಂ ವ್ಯಾಪಾರ, ಆಯಿಲ್, ಲಿಕ್ವಿಡ್ ಇವರಿಗೆ ವ್ಯಾಪಾರ ತುಂಬ ಒಳ್ಳೆಯದಾಗಿ ಬರುತ್ತದೆ.
ಸ್ವಂತ ವ್ಯಾಪಾರ ಮಾಡಬೇಕು ಅನ್ನುವ ಮನೋಭಾವನೆ ಇವರಲ್ಲಿ ಜಾಸ್ತಿ ಇರುತ್ತದೆ. ಬೇರೆಯವರ ಕೆಳಗೆ ಕೆಲಸ ಮಾಡಲು ಇಚ್ಛೆ ಪಡುವುದಿಲ್ಲ. ತಾವೇ ಏನಾದರೂ ಮಾಡಬೇಕು, ಅದರಲ್ಲಿ ಜಯ ಸಾಧಿಸಬೇಕು ಅನ್ನುವ ಗುಣ ಸ್ವಭಾವ ಇವರಲ್ಲಿ ಇರುತ್ತದೆ. ಯಾವುದೇ ಕಾರಣದಲ್ಲಿ, ಯಾವುದೇ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಲಾಭ ನಷ್ಟ, ಏರು ಇಳಿತ ಇವರಿಗೆ ಇರುತ್ತದೆ. ಸ್ವಲ್ಪ ಧೈರ್ಯ ಕಡಿಮೆ ಇರುತ್ತದೆ. ಯಾವುದು ಭಯಪಡದೆ ಮುಂದೆ ನುಗ್ಗಿ ಧೈರ್ಯದಿಂದ ಎದುರಿಸಿದಾಗ ಇವರು ಯಾವುದೇ ಉದ್ಯೋಗ ವ್ಯಾಪಾರದಲ್ಲಿ ಜಯ ಸಾಧಿಸಿ ಜೀವನದಲ್ಲಿ ಸಂತೋಷದಿಂದ ಇರುತ್ತಾರೆ. ಧೈರ್ಯ ನಿಮ್ಮ ಸಾಧನೆ ಆಗಬೇಕು, ನಿಮಗೆ ಮೂಲ ಮಂತ್ರವಾಗಬೇಕು. ಹಿಂದೆ ಗುರು ಮುಂದೆ ಗುರಿ ಇದ್ದರೆ ಗೆಲುವು ನಿಮ್ಮದೇ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಇರುತ್ತದೆ. ಚರ್ಮಕ್ಕೆ ಸಂಬಂಧಿಸಿದಂಥ ತೊಂದರೆ ನೋವುಗಳು ಇರುತ್ತದೆ. ವೈದ್ಯರಿಂದ ಚಿಕಿತ್ಸೆ ಪಡೆದುಕೊಂಡರೆ ಬೇಗನೆ ಗುಣಮುಖವಾಗುತ್ತದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೂ ಚಿಂತೆ ಮಾಡದೆ ದೇವರ ಮೇಲೆ ನಂಬಿಕೆ ಇಟ್ಟು ಜೀವನ ಸಾಗಿಸಿದಾಗ ಎಲ್ಲವೂ ಒಳ್ಳೆಯದಾಗುತ್ತದೆ. ಎಲ್ಲ ರೀತಿಯಿಂದಲೂ ಶುಭ ಫಲ ನಿಮಗೆ ಬರುತ್ತದೆ. ಏಳು, ಹದಿನಾರು, ಇಪ್ಪತ್ತೈದನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಇವರಿಗೆ ಆಧ್ಯಾತ್ಮಿಕ ಒಲವು ಜಾಸ್ತಿ ಇರುತ್ತದೆ. ಇವರು ಸಾಧು ಸಂತರು, ಮಹಾತ್ಮರು, ಯೋಗ ಸಿದ್ಧಿಯಲ್ಲಿ ಇರುವವರು, ಯಂತ್ರ ಮಂತ್ರ ತಂತ್ರ ಸಿದ್ಧಿ ಮಾಡಿಕೊಳ್ಳುವರು ಆಗಿರುತ್ತಾರೆ. ಇವರ ಜೀವನದಲ್ಲಿ ಉತ್ತಮ ಸಾಧನೆ ಮಾಡುವವರು ಆಗಿರುತ್ತಾರೆ. ಸುಖ ಜೀವನದಿಂದಲೇ ಇರುತ್ತಾರೆ. ಭಗವಂತನ ಕೃಪೆಗೆ ಪಾತ್ರರಾಗುವವರು ಆಗಿರುತ್ತಾರೆ. ಏಳನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಉನ್ನತ ಆಲೋಚನೆಗಳನ್ನು ಇಟ್ಟುಕೊಂಡಿದ್ದು ಇಟ್ಟುಕೊಂಡಿರುತ್ತಾರೆ. ಉತ್ತಮ ಗುಣವನ್ನು ಹೊಂದಿರುತ್ತಾರೆ. ಜೀವನದಲ್ಲಿ ಹಲವಾರು ಬದಲಾವಣೆಗಳು ಉಂಟಾಗುತ್ತವೆ. ದೈವ ಅನುಗ್ರಹ ಹೆಚ್ಚಾಗಿರುತ್ತದೆ. ಇವರು ಮಾಡುವ ಪ್ರಯತ್ನಗಳು ಮುಕ್ತಾಯವಾಗುತ್ತವೆ, ಬದಲಾಗುತ್ತವೆ ಇರುತ್ತವೆ. ಆಧ್ಯಾತ್ಮಿಕ ಚಿಂತನೆ, ಹುಡುಕಾಟ ಹೆಚ್ಚಾಗಿರುತ್ತದೆ. ಒಂದನೇ ಸಂಖ್ಯೆ ಮತ್ತು ಆರನೇ ಸಂಖ್ಯೆಗೆ ಶುಕ್ರ ಅಧಿಪತಿಯಾಗಿರುತ್ತಾನೆ. ಒಂದು ಆರು ಸೇರಿದಾಗ ಏಳು ಆಗುತ್ತದೆ. ಏಳಿಗೆ ಕೇತು ಅಧಿಪತಿ ಆಗಿರುತ್ತಾನೆ. ಈ ಮೂರು ಗ್ರಹಗಳ ಸಂಖ್ಯೆ ಈ ಹದಿನಾರು ಸಂಖ್ಯೆಯಲ್ಲಿರುತ್ತದೆ. ಒಂದನೇ ಸಂಖ್ಯೆ ರವಿ, ಎರಡನೇ ಆರನೇ ಸಂಖ್ಯೆ ಶುಕ್ರ ಸೇರಿಕೊಂಡು ಸಂಖ್ಯೆ ಪ್ರಾರಂಭದಲ್ಲಿ ಏಳಿಗೆಯನ್ನು ಕೊಡುತ್ತದೆ, ನಂತರ ಸೋಲುಗಳನ್ನು ನೀಡುತ್ತದೆ. ಕೆಲವು ಸಂದರ್ಭದಲ್ಲಿ ಒಳ್ಳೆಯದಾಗುತ್ತದೆ, ಕೆಲವು ಸಂದರ್ಭದಲ್ಲಿ ಅಶುಭ ಫಲಗಳನ್ನು ಸಿಗಬಹುದು. ಧೈರ್ಯದಿಂದ ಎಲ್ಲವನ್ನು ಎದುರಿಸಬಹುದು. ಇಪ್ಪತ್ತೈದನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಎರಡನೇ ಸಂಖ್ಯೆಗೆ ಚಂದ್ರ ಅಧಿಪತಿಯಾಗಿರುತ್ತಾನೆ. ಐದನೇ ಸಂಖ್ಯೆಗೆ ಬುಧ ಅಧಿಪತಿಯಾಗಿರುತ್ತಾನೆ. ಎರಡು ಐದು ಸೇರಿದಾಗ ಏಳಾಗುತ್ತದೆ. ಏಳಕ್ಕೆ ಕೇತು ಅಧಿಪತಿಯಾಗಿರುತ್ತಾನೆ. ಈ ಮೂರು ಗ್ರಹಗಳ ಸಂಖ್ಯೆ ಇಪ್ಪತ್ತೈದು ಸಂಖ್ಯೆಯಾಗಿರುತ್ತದೆ.
ಜೀವನದಲ್ಲಿ ಹಲವಾರು ಕಷ್ಟಗಳನ್ನು, ತೊಂದರೆಗಳನ್ನು ಅನುಭವಿಸುತ್ತಾರೆ. ಯಾವುದೂ ಸುಲಭವಾಗಿ ಇವರಿಗೆ ಸಿಗುವುದಿಲ್ಲ. ಕಷ್ಟಗಳಿಂದ ಅನುಭವವನ್ನು ಪಡೆಯುತ್ತಾರೆ. ದೈವ ಬಲ ಇವರಿಗೆ ಜಾಸ್ತಿ ಇರುತ್ತದೆ. ಜನರ ಬೆಂಬಲ ಇವರಿಗೆ ಜಾಸ್ತಿ ಇರುತ್ತದೆ. ಜ್ಞಾನವಂತರಾಗಿರುತ್ತಾರೆ. ಅನುಮಾನಗಳಿಂದ ಪಾಠ ಕಲಿತು ಕಲಿಯುತ್ತಾರೆ. ಆಧ್ಯಾತ್ಮಿಕದಲ್ಲಿ ಇವರಿಗೆ ಉತ್ತಮ ಸಾಧನೆ ಇರುತ್ತದೆ. ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು ಹೀಗೆ ಇರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಓಂ ಹರಿ ಓಂ.